ಎಲ್ಲರಿಗೂ ನಮಸ್ಕಾರ. ಇದು Onekarnataka ನಿಮ್ಮ ಸುದ್ದಿ. ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಇಂದಿನ ಮುಖ್ಯಾಂಶಗಳನ್ನ ನೋಡೋದಾದರೆ, ರಾಜ್ಯದಾದ್ಯಂತ ಹೋಟೆಲ್, ಮೆಸ್, ಬೇಕರಿ ಮೇಲೆ ಎಫ್ ಡಿ ಎ ದಾಳಿ ಮಾಡಿದೆ. ಚಹಾ ಪುಡಿ, ಮಸಾಲಾ ಪದಾರ್ಥಗಳ ಕಲಬೆರಕೆಯನ್ನು ಪತ್ತೆ ಮಾಡಿ ಒಂದು ಅಧಿಕಾರಿಗಳನ್ನು ನೋಟಿಸ್ ಮಾಡಿ ತಪಾಸ್ ಒಂದು ತಪಾಸಣೆ ಮೇಲೆ ಕಂಡು ಬಂದು ಗುಣಮಟ್ಟವಿಲ್ಲದ ಪದಾರ್ಥಗಳು ಇರುವುದು ಕಂಡು ಅದರ ಮೇಲೆ ಒಂದು ಕೇಸನ್ನ ದಾಖಲು ಮಾಡಿದ್ದಾರೆ. ಇನ್ನು Gruhalakshmi Update ಏನಂದರೆ, ಮಾರ್ಚ್ ಮೂವತ್ತೊಂದರ ನಂತರ ಗೃಹಲಕ್ಷ್ಮಿ ಹಣ ಏನಿದೆ ಅದು ಬಿಡುಗಡೆ ಆಗುತ್ತೆ. ಎರಡು ಕಂತುಗಳ ಹಣ ಪೆಂಡಿಂಗ್ ಏನಿದೆ ಅದನ್ನು ಮಾರ್ಚ್ ಮೂವತ್ತೊಂದರ ನಂತರ ಬಿಡುಗಡೆ ಮಾಡ್ತೀವಿ, ಇಯರ್ ಎಂಡ್ ಇರೋ ಒಂದು ರೀಸನ್ ಇರೋದ್ರಿಂದ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಮಾಡಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ಭೂ ಕಬಳಿಕೆ ಪ್ರಕರಣ ದಿನೇ ದಿನೇ ಹೆಚ್ಚಾಗಿ ಕಾಣ್ತಿರೋದ್ರಿಂದ ಬೀದರ್ ಜಿಲ್ಲಾಧಿಕಾರಿ ವಿರುದ್ಧ ವಿಶೇಷ ನ್ಯಾಯಾಲಯದಿಂದ ವಾರೆಂಟ್ ಕೂಡ ಜಾರಿ ಮಾಡಿದ್ದಾರೆ. ಹಾಗೆ ಒಂದು ಸಭಾಪತಿ ಸ್ಥಾನಕ್ಕೆ ಬಸವರಾಜ್ ಹೊರಟ್ಟಿ ಏನಿದ್ದಾರೆ ದಿಢೀರ್ ರಾಜೀನಾಮೆ ಕೊಟ್ಟಿದ್ದಾರೆ. ಇದರ ಬೆಳವಣಿಗೆ ಏನು ಅಂತ ನೋಡೋದಾದರೆ, ರಾಜ್ಯ ರಾಜಕಾರಣದಲ್ಲಿ ಹನಿ ಟ್ರಾಪ್ ಪ್ರಕರಣ ದೊಡ್ಡ ಕೋಲಾಹಲ ಸೃಷ್ಟಿಸಿದೆ. ಈ ಮಧ್ಯೆ ರಾಜಕೀಯದಲ್ಲಿ ಮತ್ತೊಂದು ಮಹತ್ವದ ಒಂದು ಬೆಳವಣಿಗೆ ಆಗಿದ್ದು, ಬಸವರಾಜ್ ಹೊರಟ್ಟಿ ಅವರು ಸಭಾಪತಿ ಒಂದು ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಕಾರಣ ಏನು ಅಂತ ಇದಕ್ಕೆ ಕಾದ್ ನೋಡಬೇಕು. ಇದಕ್ಕೆ ಅವರೇ ಅವರೇ ಉತ್ತರಿಸಬೇಕಾಗಿ ಅವರೇ ಉತ್ತರಿಸಬೇಕು ಅಂತ ಕೆಲವರು ಅಧಿಕಾರಿಗಳಾಗಿರ್ಬೋದು ಅಥವಾ ಎಮ್ ಎಲ್ ಎ ಎಂ ಪಿಗಳು ಕೂಡ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಇತ್ತೀಚೆಗೆ ಬೊಜ್ಜು ಮತ್ತು ಹೃದಯ ಕಾಯಿಲೆ ಬಗ್ಗೆ ಹೆಚ್ಚು ಕಳವಳನ ಕೂಡ ಕಳವಳಗಳನ್ನ ವ್ಯಕ್ತಪಡಿಸ್ತಾರೆ. ಕೇಂದ್ರ ಶಿಕ್ಷಣ ಸಚಿವಾಲಯಕ್ಕೆ ಪತ್ರ ಒಂದು ಪತ್ರವನ್ನು ಅನುಸರಿಸಬೇಕು ಅಂತ ಕೂಡ ಬರೀತಾರೆ. ಹಾಗೆ ಪ್ರಧಾನಿ ಮೋದಿ ಒಂದು ಕರೆಗೆ ತಲೆಬಾಗಿದ ರಾಜ್ಯ ಸರ್ಕಾರ ಬಿಸಿಯೂಟದಲ್ಲಿ ಎಣ್ಣೆ ಬಳಕೆ ಶೇಕಡ ಹತ್ತರಷ್ಟು ಕಡಿತ ಮಾಡಿದೆ. ಇದು ಒಂದು ಮಕ್ಕಳಿಗೂ ಕೂಡ ಒಂದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅಂತ ಎಲ್ಲರೂ ಒಂದು ಹೇಳಲಾಗ್ತಿದೆ. ಇನ್ನು ಪರೀಕ್ಷೆ ಅಕ್ರಮ ತಡೆಗೆ ಎ ಐ ತಂತ್ರಜ್ಞಾನ ಬಳಕೆ ಮೊದಲ ಯತ್ನ ಯಶಸ್ವಿಯಾಗಿದೆ. ಇನ್ನು ಈ ತಂತ್ರಜ್ಞಾನವು ನಕಲಿ ಒಂದು ನಕಲಿ ಅಭ್ಯರ್ಥಿಗಳು ಪರೀಕ್ಷೆ ಬರೆಯುವುದನ್ನು ಸಂಪೂರ್ಣವಾಗಿ ನಿರ್ಬಂಧಿಸಲಿದೆ. ವಿಧಾನ ಪರಿಷತ್ನಲ್ಲಿ ಖಾಲಿ ಇರುವ ಕಂಪ್ಯೂಟರ್ ಆಪರೇಟರ್ ಹಾಗೂ ಇನ್ನಿತರ ಹುದ್ದೆಗಳಿಗೆ ನಾಲ್ಕು ದಿನಗಳ ಪರೀಕ್ಷೆ ಮತ್ತು ಶನಿವಾರ ಆರಂಭವಾಗಿತ್ತು. ಇದರಲ್ಲಿ ಕೆ ಇ ಎ ಇಂಜಿನಿಯರಿಂಗ್ ತಂಡದವರು ಅಭಿವೃದ್ಧಿಪಡಿಸಿರುವ ಎ ಐ ಪ್ರ ಒಂದು ಅದನ್ನು ಪ್ರಯೋಗಕ್ಕೆ ಬಳಸಲಾಗಿತ್ತು, ಅದು ಯಶಸ್ವಿಯಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ತೊಗರಿ ಬೆಳೆ ನೋಡೋದಾದ್ರೆ ಎರಡು ವರ್ಷದಲ್ಲಿ ತೊಗರಿ ಬೆಳೆ ಕನಿಷ್ಠ ಮಟ್ಟಕ್ಕೆ ಕುಸಿತ ಕಾಣಿಸ್ತಾ ಇದೆ. ಸೊ ಅಂದರೆ ಆರು ತಿಂಗಳ ಹಿಂದಿನ ಬೆಲೆಗೆ ಹೋಲಿಸಿದರೆ ಸಗಟು ಮಾ ಒಂದು ಸಗಟು ಮಾರುಕಟ್ಟೆಯಲ್ಲಿ ಉತ್ತಮ ಗುಣಮಟ್ಟದ ಬೆಳೆ ಶೇಕಡ ಐವತ್ತೇಳರಿಂದ ಶೇಕಡ ಅರವತ್ತೊಂದರಷ್ಟು ಬ್ರ್ಯಾಂಡನ್ನು ಅವಲಂಬಿಸಿದೆ, ಕುಸಿದಿದೆ ಎಂದು ವ್ಯಾಪಾರಿಗಳು ಹೇಳ್ತಾ ಇದ್ದಾರೆ. ಇನ್ನು ಹನಿ ಟ್ರಾಪ್ ಪ್ರಕರಣ ನೋಡೋದಾದರೆ ರಾಜ್ಯದಲ್ಲಿ ತುಂಬ ಒಂದು ಸಂಚಲನ ಮೂಡಿಸಿದೆ. ರಾಜಣ್ಣ ದೂರು ಕೊಟ್ಟರೆ ಉನ್ನತ ಮಟ್ಟದ ತನಿಖೆ ಮಾಡ್ತೀವಿ ಅಂತ ಸಚಿವ ಪರಮೇಶ್ವರ್ ಅವರು ಭರವಸೆ ಕೊಟ್ಟಿದ್ದಾರೆ. ಸೊ ಅವರು ದೂರು ಕೊಟ್ಟರೆ ಅಂತ ಕೂಡ ಹೇಳಿರೋದ್ರಿಂದ ಇಲ್ಲಿ ಅವರು ದೂರು ಕೊಟ್ಟರೆ ನಾವು ಯಾವುದು ಒಂದು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ನಡೆಸಿ ಯಾವ ಒಂದು ಗ್ರೂಪ್ ಅಂದರೆ ಸಿ ಐ ಡಿ ಕೊಡಬೇಕಾ ಅಥವಾ ನಿವೃತ್ತ ನ್ಯಾಯಾಧೀಶರಿಗೆ ಕೊಡಬೇಕಾ, ಬಿ ಜೆ ಪಿಯವರು ಕೂಡ ಒತ್ತು ನೀಡುತ್ತಿದ್ದಾರೆ ನಿವೃತ್ತ ನ್ಯಾಯಾಧೀಶರಿಗೆ ಅಥವಾ ಸಿ ಬಿ ಐಗೆ ಕೊಡಬೇಕು ಅಂತ. ನಾವು ಅದನ್ನು ಸಿ ಎಂ ಜೊತೆ ಚರ್ಚೆ ಮಾಡಿ ಹೇಳಲಾಗ್ತೀವಿ ಅಂತ ಹೇಳಿದ್ದಾರೆ. ಇನ್ನು ತಪ್ಪಿನ ಅರಿವಾಗಿ ಒಂದು ಮನವಿ ಮಾಡಿದ್ರೆ ಏನು ಅಮಾನತು ಆಗಿದ್ದಾರೆ ಅವ್ರನ್ನ ಆ ಅಮಾನತು ಅವಧಿಯನ್ನು ಕಡಿಮೆ ಮಾಡ್ತೀನಿ ಅಂತ ಸ್ಪೀಕರ್ ಯು ಟಿ ಖಾದರ್ ಅವರು ಕೂಡ ತಿಳಿಸಿದ್ದಾರೆ.
ಇನ್ನು ವಿದೇಶದ news ನೋಡೋದಾದರೆ, ದುಷ್ಕರ್ಮಿಯಿಂದ ಅಂಗಡಿಯಲ್ಲೇ ಗುಂಡಿನ ದಾಳಿ, ಗುಜರಾತ್ ಮೂಲದ ತಂದೆ ಮಗಳು ಸಾವು. ಹಾಗೆ ಲೋಕಸಭಾ ಕ್ಷೇತ್ರಗಳ ಮರು ವಿಂಗಡಣೆ, ಬಿ ಜೆ ಪಿಯಿಂದ ರಾಜಕೀಯ ದೌರ್ಜನ್ಯ ಮತ್ತು ತೆಲಂಗಾಣದಲ್ಲಿ ಮುಂದಿನ ಒಂದು ಜಿ ಸಿ ಎ ಸಭೆ ಅದ್ರ ಬಗ್ಗೆ ಮಾತಾಡ್ತಾ ಅವರು ಹೇಳ್ತಾರೆ, ಹೆಚ್ಚು ಮಕ್ಕಳು ಮಾಡ್ಕೊಳ್ಳಿ ಎಂದು ನಾನು ಕರೆ ನೀಡುವುದಿಲ್ಲ, ಏಕೆಂದರೆ ಅದು ಆಯಾಯ ಸಂಸಾರದ ವೈಯಕ್ತಿಕ. ಯಾಕಂದರೆ ಬಿ ಜೆ ಪಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ಆ ಒಂದು ಸ್ಟೇಟ್ಮೆಂಟ್ಗೆ ಆಪೋಸಿಟ್ ಆಗಿ ಇವರು ಈ ಸ್ಟೇಟ್ಮೆಂಟ್ನ ನೀಡಿರ್ತಾರೆ. ಯಾವುದೇ ಜಾತಿವಾರು ನಾವು ಎಲೆಕ್ಷನ್ಸ್ನ ಮಾಡ್ತಾ ಇಲ್ಲ ಅನ್ನೋ ಒಂದಕ್ಕೆ ಕರೆ ಕೊಡ್ತಾರೆ. ಹಾಗೆ ಕೃಣಾಲ್ ಪಾಂಡ್ಯ ಆಯ್ಕೆ ಮಾಡಿದ್ದು ಉತ್ತಮ ನಿರ್ಧಾರ ಅಂತ ಆರ್ ಸಿ ಬಿ ತಂಡದಲ್ಲಿ ಏನೇನೋ ಏನೋ ವಿಶೇಷತೆ ಇದೆ ಎಂದ ಮ್ಯಾಥ್ಯೂ ಹೆಡನ್. ಸೊ ಕಳೆದ ಪಂದ್ಯದಲ್ಲಿ ಆರ್ ಸಿ ಬಿ ಗೆದ್ದಿದ್ರು, ಸೊ ಅದಕ್ಕೋಸ್ಕರ ಈ ಒಂದು ಸ್ಟೇಟ್ಮೆಂಟ್ನ ಹೇಳಿದ್ದಾರೆ. ಸೊ ಇದೇ ರೀತಿ ಹೆಚ್ಚಿನ ಒಂದು ಡೈಲಿ ಅಪ್ಡೇಟ್ಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.